ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತು ನಾನು ನಿಮಗೆ ಯಾವ ಹೂವಿನಿಂದ ಅಮಾವಾಸ್ಯೆ ದಿನ ಪೂಜೆ ಮಾಡಿದೆ ಅಂತ ನಾನು ನಿಮಗೆ ಹೇಳ್ತೀನಿ. ನಾನೇ ಬೆಳೆಸಿದ್ದು ಪಾಟಲ್ಲಿ ಹೂವನ್ನ, ಅದು ಹೂವಿನ ಗಿಡನ, ಅದು ಯಾವ ಹೂವು, ಅದು ಯಾವ ಥರ ಬೆಳೆಸ್ದೆ ಅಂತ ನಾನು ನಿಮಗೆ ಹೇಳ್ತೀನಿ. ನೀವು ಅದೇ ಥರ ಬೆಳೆಸ್ಕೊಳ್ಳಿ. ಅಮಾವಾಸ್ಯೆಗಾಗಲಿ ಇಲ್ಲ ಹುಣ್ಣಿಮೆಗಾಗಲಿ ಏನಾದ್ರು ಪೂಜೆ ಇದ್ದಾಗಲಿ ನಿಮಗೆ ಯೂಸ್ ಆಗುತ್ತೆ. ಸಡನ್ಲಿ ಹೋಗಿ ಮಾರ್ಕೆಟ್ಗೆ ನೀವು ಹೂ ತರೋಕ್ಕಾಗಲ್ಲ, ಅಂಥ ಟೈಮ್ದಲ್ಲಿ ನೀವು ಗಿಡ ಬೆಳೆಸ್ಕೊಂಡು ಪೂಜೆ ಮಾಡ್ಕೋಬೋದು. ಹೂವು ಸಿಗುತ್ತೆ ನಿಮಗೆ. ಯಾವ ಥರದ ಹೂವು ಬೇಕೋ ಆ ಥರ ನಿಮಗೆ ಹೂವು ಗಿಡಗಳು ನಾನು ಯಾವ ಥರ ಬೆಳೆಸೋದು ಅಂತ ಎಲ್ಲ ನಿಮಗೆ ವಿಡಿಯೋ ಕೊಟ್ಟೀನಿ. ಅದನ್ನು ನೋಡಿ, ನಮ್ಮ ಚಾನಲಲ್ಲಿ ವಿಡಿಯೋಸ್ ಎಲ್ಲ ಇದೆ, ನೋಡಿಬಿಟ್ಟು ನೀವು ಅದೇ ಥರ ಗಿಡಗಳು ಬೆಳೆಸ್ಕೊಳ್ಳಿ. ನಿಮಗೆ ಸಡನ್ಲಿ ಹೂವು ಸಿಗುತ್ತೆ ಪೂಜೆಗೆ, ಡೈಲಿ ಯೂಸ್ಗೆ ನಿಮಗೆ ಹೂವು ಸಿಗುತ್ತೆ. ಅದು ಯಾವ ಥರ ನಾನು ಪೂಜೆ ಮಾಡಿದೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ.
ನೋಡಿ ಯಾವ ಥರ ನಾನು ಪೂಜೆ ಮಾಡೀನಿ ಅಮಾವಾಸ್ಯೆ ದಿನ ಹೂವಿಂದ ಅಂತ ನಾನು ನಿಮಗೆ ಹೇಳ್ತೀನಿ ನೋಡಿ. ನೋಡಿ, ಈ ದಾಸವಾಳ ಹೂವು, ಈ ದಾಸವಾಳ ಹೂವಿಂದ ನಾನು ಪೂಜೆ ಮಾಡಿದ್ದು ನೋಡಿ. ಚಿಕ್ಕದಾಗಿ ಇಲ್ಲಿ ರಂಗೋಲಿ ಹಾಕಿದೆ ನೋಡಿ. ಅಮಾವಾಸ್ಯೆ ದಿನ ಡೈಲಿ ಹಾಕ್ತೀನಿ ರಂಗೋಲಿ ನಾನು. ನೀವು ಇದೇ ಥರ ದೇವ್ರ ಮನೆಯಲ್ಲಿ ಒಂದು ಗ್ರಾನೈಟ್ ಕಲ್ಲು ತಂದಿಟ್ಕೊಳ್ಳಿ, ಇಟ್ಕೊಂಡು ಡೈಲಿ ರಂಗೋಲಿ ಹಾಕಿ, ಚೆನ್ನಾಗಿರುತ್ತೆ ರಂಗೋಲಿ. ರಂಗೋಲಿ ಇರಬೇಕು ದೇವ್ರ ಮುಂದೆ, ಅದಕ್ಕೆ ನೀವು ಹಾಕಿ ನೋಡಿ. ನಮ್ಮ ಗೋಪಾಲ್ ಕೃಷ್ಣ ಯಾವ ಥರ ಇದ್ದಾರೆ ನೋಡಿ. ಇಲ್ಲಿ ಚಿಕ್ಕದಾಗಿ ಗಣೇಶ, ಇದು ಶಂಖ ನೋಡಿ. ಈ ಶಂಖದಲ್ಲಿ ನಾನು ಸ್ವಲ್ಪ ನೀರು ತುಂಬಿಟ್ಟು ಪೂಜೆ ಮಾಡ್ತೀನಿ ಶಂಖದಲ್ಲಿ. ನೋಡಿ, ಸಾಯಿಬಾಬಾ ದೇವರಿದ್ದಾರೆ ಇಲ್ಲಿ, ಇಲ್ಲಿ ಸಾಯಿಬಾಬಾ ಇದ್ದಾರೆ, ಗಣೇಶ, ಲಕ್ಷ್ಮೀ, ಕುಬೇರ, ಲಕ್ಷ್ಮೀ ಕುಬೇರ ನೋಡಿ. ಇದು ಆಮೆ, ಅಕ್ಕಿ ಹಾಕ್ಬಿಟ್ಟು ನಾನು ಆಮೆ ಇಟ್ಟಿರೋದು. ಇದು ನೀರಲ್ಲಿ ಆಮೆ ಇಟ್ಟಿರೋದು. ಇದು ನೋಡಿ, ಇದು ಚಿಕ್ಕ ಬೌಲಲ್ಲಿ ಲಕ್ಷ್ಮಿಗೆ ಕಾಸು, ಅದು ಲಕ್ಷ್ಮಿ ಕಾಸು ಅಂತ ನೋಡಿ. ಅಮ್ಮನವರು ಎಷ್ಟು ಚೆನ್ನಾಗಿ ಲಕ ಲಕ ಅಂತ ಹೊಳಿತಾ ಇದ್ದಾರೆ, ಚೆನ್ನಾಗಿದ್ದಾರೆ ನೋಡಿ ಅಲ್ವಾ. ನೈವೇದ್ಯ ಮಾಡಿದೆ ಅಮಾವಾಸ್ಯೆಗೆ. ಓ, ಇನ್ನೊಂದು ನಿಮ್ಗೆ ತೋರಿಸ್ಬೇಕು ನೋಡಿ. ಇದು ಮುತ್ಲೆಲೆ, ಮುತ್ಲೆಲೆ ನನಗೆ ಸಿಕ್ತು. ಆ ಮುತ್ಲೆಲೆಯಲ್ಲಿ ನೈವೇದ್ಯ ಮಾಡಿದರೆ ತುಂಬ ಒಳ್ಳೆಯದು. ಮುತ್ಲೆಲೆ ಮತ್ತು ಬಾಳೆ ಎಲೆ ಅದು ತುಂಬ ಒಳ್ಳೆಯದು. ಅದಕ್ಕೆ ನಾನು ಆ ಮುತ್ಲೆಲೆಯಲ್ಲಿ, ನನಗೆ ಬೆಂಗಳೂರಲ್ಲಿ ಅದು ಮುತ್ಲೆಲೆ ಸಿಕ್ತು ನನಗೆ, ಗ್ರೇಟು. ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನನಗೆ ಮುತ್ಲೆಲೆ ಸಿಕ್ತು. ಬೇವಿನೆಲೆ ಸಿಕ್ತು ಸ್ವಲ್ಪ.
ನೋಡಿ, ಇಲ್ಲೇ ಮನೆ ಮುಂದೆ ಬೇವಿನ ಎಲೆ, ಮನೆ ಮುಂದೆ ಒಬ್ಬರು ಮನೆ ಮುಂದೆ ಬೇವಿನ ಗಿಡ ಇದೆ. ಅಲ್ಲಿ ಈ ಎಕ್ಕದ ಹೂವು ನಾನೇ ಬೆಳೆಸಿದ್ದು ಗಿಡದ ಎಕ್ಕದ ಹೂವು. ಸ್ವಲ್ಪ ಮಲ್ಲಿಗೆ ಹೂವು ತಂದೆ ಅಷ್ಟೇ, ಅಮ್ಮಂಗೆ ಬೇಕು ಅಂತ ಸ್ವಲ್ಪ ಮಲ್ಲಿಗೆ ಹೂವು ತಂದೆ. ನೋಡಿ, ದೃಷ್ಟಿ ಆಗ್ಬಿಡುತ್ತೆ ಅಂತ ಒಂದು ದೃಷ್ಟಿ ಬೊಟ್ಟು ಇಟ್ಟೆ. ಚೆನ್ನಾಗಿ ಕಾಣ್ತಾ ಇದ್ದಾರೆ ಬಸವಣ್ಣವರಿದ್ದಾರೆ, ವೀರಭದ್ರ ದೇವ್ರು ನೋಡಿ. ಇನ್ನೊಂದು ನಿಮಗೆ ಹೇಳಬೇಕು ನೋಡಿ, ದೀಪದಲ್ಲಿ ಲವಂಗ ಹಾಕ್ಬಿಟ್ಟು ದೀಪ ಹಚ್ಬೇಕಂತೆ ಅಮಾವಾಸ್ಯೆಗೆ. ನೋಡಿ, ದೀಪದಲ್ಲಿ ನಾನು ಲವಂಗ ಹಾಕ್ಬಿಟ್ಟು ಅಮಾವಾಸ್ಯೆಗೆ ದೀಪ ಅಂಟಿಸಿರೋದು. ಎರಡು ಕಡೆ ಇದೆ ದೀಪ ನೋಡಿ, ಎರಡು ಕಡೆ ದೀಪ ಅಂಟಿಸಿರೋದು. ನೋಡಿದ್ರಲ್ಲ, ನೀವು ಇದೇ ಥರ ಪೂಜೆ ಮಾಡ್ಕೊಳ್ಳಿ. ಹೂವನ್ನು ನೀವು ಬೆಳೆಸ್ಕೊಂಡು ನೀವು ಅಮಾವಾಸ್ಯೆಗೆ ಆಗಲಿ ಹುಣ್ಣಿಮೆಗಾಗಲಿ, ಅಮಾವಾಸ್ಯೆಗೆ ಹುಣ್ಣಿಮೆಗೆ ಅಂತ ಅಷ್ಟೇ ಅಲ್ಲ, ನೀವು ಯಾವ ಟೈಮ್ನಲ್ಲಾದರೂ ನೀವು ಪೂಜೆ ಮಾಡಬೇಕು ಅಂದರೆ ಡೈಲಿ ಯೂಸ್ಗೆ ಅಂದರೂ ನಿಮಗೆ ಯೂಸ್ ಆಗುತ್ತೆ. ನೀವು ಮಾಡ್ಕೊಳ್ಳಿ. ಇನ್ನೊಂದು ಸತಿ ನೋಡಿಬಿಡಿ ಹೆಂಗೆ ಕಾಣಿಸುತ್ತೆ ನಮ್ಮ ಅಮ್ಮನವರು, ನಮ್ಮ ದೇವರು ಅಂತ ನೋಡಿ.
ನಾನು ಧೂಪ ಹಾಕಿದೆ. ಧೂಪ ಯಾವ ಥರ ಹಾಕಿದ್ನಿ ಅಂತ ಹೇಳ್ತೀನಿ. ಅದನ್ನು ಇದು ಚಿಪ್ಪಿರುತ್ತಲ್ವ, ಕೊಬ್ಬರಿದು ಚಿಪ್ಪು, ಅದನ್ನು ಸ್ಟೋವ್ ಮೇಲೆ ಸುಟ್ಬಿಟ್ಟು ಅದು ಸ್ವಲ್ಪ ಉರಿ ಹತ್ಕೊಂಡ್ಮೇಲೆ ಹಿಂದೆಗಡೆ ಹೋಗಿಟ್ಟೆ. ಅದನ್ನು ತೋರಿಸ್ತೀನಿ ವಿಡಿಯೋದಲ್ಲಿ ನಿಮಗೆ.
ಚೆನ್ನಾಗಿ ಕಾಣಿಸ್ತದೆ ದೇವರು ನೋಡಿ.
ಅದರಿಂದ ನಾನು ಧೂಪ ಹಾಕಿರೋದು ನೋಡಿ.
ನನಗೆ ಈಶ್ವರ ದೇವರಂದರೆ ತುಂಬ ಇಷ್ಟ. ಈ ಗ್ರ್ಯಾನೈಟು ಈ ಟೈಲ್ಸಲ್ಲಿ ಬಂದಿರೋದು ಇದು ದೇವರು. ನಾನು ಇದನ್ನ ಎಷ್ಟು ಹುಡುಕಿ ಮನೆ ಕಟ್ಟುವಾಗ ಇದನ್ನು ಹುಡುಕಿ ಹುಡುಕಿ ತಂದು ಇದೇ ಥರ ಬೇಕು ಅಂತ ಹುಡುಕಿ ಹುಡುಕಿ ಇದು ಎಷ್ಟು ಅಂಗಡಿ ತಿರುಗಾಡಿದೇನೋ ಇದನ್ನು ತರೋಕ್ಕೆ. ನಮ್ಮ ಮನೆಯವ್ರ ಕೈಲೇ ಬೈಸ್ಕೊಂಡು ಬೈಸ್ಕೊಂಡು ತಿರುಗಾಡಿ ತಿರುಗಾಡಿ ಲಾಸ್ಟಿಗೆ ನಾನು ಅಂದ್ಕೊಂಡು ದೇವರೇ ಸಿಕ್ತು. ಎಲ್ಲ ಕುಟುಂಬ ಸಮೇತ ಇರಬೇಕು ಅಂತ ಅಂದ್ಕೊಂಡು ದೇವರು ಅಂದರೆ ಯಾವ ಥರ ಅಂದ್ಕೊಂಡಿದ್ನಿ ಅಂದರೆ, ಅದು ನನಗೆ ಶಿವ ಪಾರ್ವತಿ ಗಣೇಶ ಅಂದರೆ ತುಂಬ ಇಷ್ಟ. ಅದಕ್ಕೆ ಅವ್ರ ಕುಟುಂಬ ಸಮೇತ ಹೆಂಗಿದ್ದಾರೆ ಹಾಗೆ ಇರಬೇಕು ಅಂತ ನಾನು ಹುಡುಕಿ ಹುಡುಕಿ ತಂದಿರೋದು. ನನ್ನ ಹಳೆ ಮನೆ ಇದ್ದಾಗ ಇದೇ ಥರ ಒಂದು ನನಗೆ ಇದರಲ್ಲಿ ಕ್ಯಾಲೆಂಡ್ರದಲ್ಲಿ ಸಿಕ್ಕಿತ್ತು. ಅದು ಹಳೆ ಮನೆ ಇದ್ದಾಗ ಅದನ್ನು ಇದೇ ಗೋಡೆಗೆ ಇದೇ ಜಾಗದಲ್ಲಿ ಅಂಟಿಸಿದ್ದೆ ನಾನು. ಅಂಟಿಸ್ಬಿಟ್ಟು ಪೂಜೆ ಮಾಡ್ತಾಯಿದ್ದೆ ಆ ಪೇಪರ್ ಕವರಲ್ಲಿ. ನೋಡಿ, ಇದು ಹಪ್ಪಳ ಬಂದುಬಿಟ್ಟು ನಾನೇ ಮಾಡಿರೋದು ಹಪ್ಪಳ ಇದು. ಇದು ಹಪ್ಪಳ ಯಾವ ಥರ ಮಾಡಿದೆ, ಈ ಮಜ್ಜಿಗೆ ಮೆಣಸಿನ್ಕಾಯಿದು ನಿಮ್ಗೆ ಆಲ್ರೆಡಿ ವೀಡಿಯೋ ಕೊಟ್ಟಿನಿ. ಹಪ್ಪಳ ಯಾವ ಥರ ಮಾಡಿದೆ ಅಂತ ನಿಮಗೆ ವೀಡಿಯೋದಲ್ಲಿ ಹೇಳ್ತೀನಿ. ನೈವೇದ್ಯಕ್ಕೆ ಹೆಸರುಬೇಳೆ ಪಾಯಸ ಮಾಡಿದೆ ಅಷ್ಟೇ.
ಏನು ನೋಡಿ ಈ ಥರ
ಬದನೆಕಾಯಿ ಪಲ್ಯ ಮತ್ತು ಅನ್ನ, ತುಪ್ಪ. ಎರಡು ಎಡೆ ಮಾಡಬೇಕಂತೆ, ಒಂದೇ ಎಡೆ ಮಾಡಬಾರ್ದಂತೆ, ಎರಡು ಮಾಡಬೇಕಂತೆ. ಅದಕ್ಕೆ ಎರಡು ಮಾಡಿದೆ. ಒಂದೇ ತಟ್ಟೆಯಲ್ಲಿ ಎರಡು ಮುತ್ತಲೆ ಇಟ್ಬಿಟ್ಟು ಎಡೆ ಮಾಡಿರೋದು. ಇದು ಚಿಪ್ಪು ಸುಟ್ಬಿಟ್ಟು ಧೂಪ ಹಾಕೋಕ್ಕೆ ನಾನು ಮಾಡ್ತಾ ಇರೋದು ನೋಡಿ.
ನೋಡಿ ದೀಪದಲ್ಲಿ ಯಾವ ಥರ ಕಾಣ್ತಾರೆ ನಮ್ಮ ದೇವರು ಅಂತ. ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends. ನೋಡಿ ಯಾವ ಥರ ಕಾಣ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ನಾನು ಮಾಡಿದೆ ಅಂತ ಪೂಜೆನ. ನೀವು ಇದೇ ಥರ ಮಾಡ್ಕೊಳ್ಳಿ ಪೂಜೆನ, ತುಂಬ ಚೆನ್ನಾಗಿರುತ್ತೆ, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಈ ವಿಡಿಯೋ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೋದೇ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಿಮ್ಗೆ ಯೂಸ್ ಆಗೋ ವೀಡಿಯೋಸೇ ನಾನು ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ ಇದ್ದೀನಿ. Thank you friends.